ಸಿರಿಗನ್ನಡ ವೇದಿಕೆ ಗಂಗಾವತಿ ತಾಲೂಕಿನ ಘಟಕದವರು ಆನ್ಲೈನ್ ಆರನೇ ಕವಿಗೋಷ್ಠಿ ನಿನ್ನೆ ತಾನೇ ಎಲ್ಲ ಕಾವ್ಯಗಳು ಪೋಸ್ಟ್ ಆಗಿವೆ. ಅವುಗಳು ಇವತ್ತು ನನಗೆ ಸಿಕ್ಕಾಗ ಓದುವ ಸೌಭಾಗ್ಯವನ್ನು ನನಗೆ ಕರುಣಿಸಿದರು ಅಂತ ಒಂದು ಕಡೆ ಬಹಳ ಸಂತೋಷ ಆಯಿತು. ಯಾಕೆಂದರೆ ನಾನು ಕಾವ್ಯವನ್ನು ಬಹಳ ಪ್ರೀತಿಪಟ್ಟು ಓದ್ತೇನೆ, ಅದರ ವಿಮರ್ಶೆ ನಾನು ಮಾಡೋದು ಬಹಳ ಕಡಿಮೆ. ಈ ಬಸವರಾಜ್ ಅವರು ನನಗೆ ಫೋನ್ ಮಾಡಿ, ಬಹಳ ಅದ್ಭುತ ನಾಟಕಕಾರರವರು, ಫೋನ್ ಮಾಡಿ ನನಗೆ ವಿಮರ್ಶೆಯನ್ನು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳ್ರಿ, ಆ ಕಾವ್ಯಗಳನ್ನು ವಿಮರ್ಶೆ ಮಾಡಿರಿ ಅಂತ ಹೇಳಿದಾಗ ನನಗೊಂದು ಕ್ಷಣ ಭಯ ಆಯಿತು. ಆ ಗುಂಪಿನಲ್ಲಿ ಯಾವ ಯಾವ ಕವಿಗಳು ಇದ್ದಾರೋ, ಹೇಗಿದ್ದಾರೋ, ಹೇಗೆ ಬರೀತಾರೋ ಆ ಎಲ್ಲ ಕಾವ್ಯಗಳನ್ನು ನಾನು ವಿಮರ್ಶೆ ಮಾಡುವ ತಾಕತ್ತು ನನಗಿದೆಯಾ ಅಂತ ನನಗೆ ಅನುಮಾನ ಆಯಿತು. ಈಗಲೂ ಕೂಡ ನಾನು ಸತ್ಯ ಹೇಳಿ ನನ್ನ ಮಾತುಗಳನ್ನು ಮುಂದುವರಿಸ್ತೇನೆ. ನಾನು ವಿಮರ್ಶೆ ಮಾಡಲಿಲ್ಲ, ಆ ಕಾವ್ಯಗಳ ಒಂದು ಅನಿಸಿಕೆಯನ್ನು ಮಾತ್ರ ಹೇಳಿದ್ದೇನೆ ನಾನಂತ ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ. ಅನಿಸಿಕೆಯನ್ನು ಹೇಳೋದು ಮಾತ್ರ ನನ್ನ ಕೆಲಸ ಆಗಿದೆ ಇವತ್ತು ಅಂತ ಹೇಳಿದರೆ ಸತ್ಯವಾದದ್ದು. ಮೊದಲಿಗೆ ನಾವೊಂದು ಒಂದು ಕ್ಷಣ ಕಾವ್ಯದ ಬಗ್ಗೆ, ನಮ್ಮ ಭಾರತೀಯ ಮೂಲದಲ್ಲಿ ಕಾವ್ಯದ ಬಗ್ಗೆ ಇರುವ ಸತ್ಯವನ್ನು ತಿಳ್ಕೊಂಡು ಮುಂದುವರಿಯೋಣ. ಭಾರತೀಯ ಕಾಲಮಾನಗಳಲ್ಲಿ ಮತ್ತು ಭಾರತೀಯದಲ್ಲಿ ಬರಹ ಸಾಹಿತ್ಯ ಅಂತ ಓದ್ ನಾವೇನಾದ್ರೂ ನೋಡಿದಾಗ ನಮ್ಮಲ್ಲಿ ಎಲ್ಲ ಬರಹಗಳು ಆರಂಭವಾಗುವುದೇ ಕಾವ್ಯಗಳಲ್ಲಿ. ಇವತ್ತಿನ ಎಷ್ಟೋ ಅದ್ಭುತ ಬರಹಗಾರರೆಲ್ಲರೂ ಕಾವ್ಯಗಳಿಂದಲೇ ತಮ್ಮ ಬರಹವನ್ನು ಆರಂಭಿಸಿದ್ದಾರೆ. ಸಂಶೋಧಕರು ಅವರು ಬೇರೆ, ಲೇ ಕಾದಂಬರಿಕಾರರು ಕೂಡ ಆರಂಭ ಘಟ್ಟದಲ್ಲಿ ಕಾವ್ಯವನ್ನೇ ಬರೆದಿದ್ದಾರೆ ಅಂತಂದರೆ ತಪ್ಪಾಗಲಿಕ್ಕಿಲ್ಲ.
ಕಾವ್ಯ, ಕವನ, ಪದ್ಯ, ಇನ್ನು ಇನ್ನೇನೋ ಹೆಸರುಗಳಿಂದ ನಾವು ಅದನ್ನು ಗುರುತಿಸ್ತೀವಿ. ವೇದಗಳು ಕಾಲದಿಂದಲೂ ಕೂಡ ರಾಮಾಯಣ, ಮಹಾಭಾರತ, ವಚನ ಸಾಹಿತ್ಯ, ದಾಸ ಸಾಹಿತ್ಯ ಮತ್ತು ಮುಸ್ಲಿಂ ಸಂತರು ಹೇಳಿದ್ದು ಕೂಡ ಕಾವ್ಯದ ಪ್ರಕಾರದಲ್ಲಿ ಅನ್ನುವುದು ಸತ್ಯ. ಕಾವ್ಯ ಪ್ರಕಾರದಲ್ಲಿ ಯಾಕೆ ಹೇಳಕ್ಕೆ ಪ್ರಯತ್ನ ಪಡ್ತಾನೆ ಮನುಷ್ಯ ಅಂತ ಹೇಳಿದರೆ, ಕಡಿಮೆ ಶಬ್ದಗಳಲ್ಲಿ ಹೇಳಬಹುದಾದಂತಹ ಶಕ್ತಿ ಇರೋದು ಕಾವ್ಯಕ್ಕೆ ಮಾತ್ರ. ಗದ್ಯ ಹೇಳಿದ್ದನ್ನೇ ಪುನರಾವರ್ತಿಯಾಗಿ ಮತ್ತೆ ಮತ್ತೆ ವಿವರಿಸಿ ಹೇಳ್ತಾ ಹೋಗುತ್ತೆ. ಪದ್ಯ ಹಾಗಲ್ಲ, ಅಂದರೆ ಕಾವ್ಯ ಹಾಗಲ್ಲ. ಒಮ್ಮೆ ಹೇಳಿದ್ದನ್ನು ಒಮ್ಮೆ ಹೇಳಿದ್ದನ್ನು ಪುನರಾವರ್ತಿಯಾಗಿ ಮತ್ತೆ ಹೇಳಿದರೆ ಆ ಆಭಾಸವಾಗುವ ಒಂದು ಮಟ್ಟಕ್ಕೆ ಆ ಕಾವ್ಯದ ಸೊಗಡು ಇರುತ್ತೆ. ಕಾವ್ಯ ಎಷ್ಟು ಆಳವಾಗಿ ನಮ್ಮ ಭಾರತೀಯರಲ್ಲಿ ಮೂಡಿದೆ ಅಂತಂದರೆ, ಅಕ್ಷರ ಜ್ಞಾನವಿಲ್ಲದ ರೈತ, ಅಕ್ಷರ ಜ್ಞಾನವಿಲ್ಲದ ಒಂದು ಮಹಿಳೆ, ಅಡುಗೆ ಮನೆಯಲ್ಲಿ ಅಥವಾ ಇನ್ನಲ್ಲಿ ಇರುವ ಅಂತ ಮಹಿಳೆ ಕೂಡ ಅದ್ಭುತವಾದ ಕಾವ್ಯವನ್ನು ಕಟ್ಟಿಕೊಟ್ಟಿದ್ದಾರೆ ಮತ್ತು ಕಟ್ಟಿಕೊಡ್ತಾ ಇದ್ದಾರೆ ಅಂತ ಹೇಳಿದರೆ ಆಭಾಸವಾಗಲಾರದು. ಅದಕ್ಕೆ ಸಾಕ್ಷಿ ರೂಪ ಅಂದರೆ ಜನಪದ ಸಾಹಿತ್ಯ. ಕಾವ್ಯದ ಪರಂಪರೆ ಹೀಗೆ ಸಾಗುತ್ತಾ ಬಂದಿದೆ, ಸಾಗುತ್ತಿದೆ, ಸಾಗುತ್ತಲೇ ಇರುತ್ತದೆ. ಕಾವ್ಯಗಳಲ್ಲಿ ಹಲವು ಪ್ರಕಾರಗಳು. ಆದರೆ ಹತ್ತೊಂಬತ್ತು ನೂರ ಐವತ್ತನೆಯ ಇಸ್ವಿಯ ಈ ಕಡೆಗೆ ಅಡಿಗರ ಕಾವ್ಯ ಪ್ರಕಾರ ಆರಂಭ ಆದಾಗದ್ರಿಂದ ಕಾವ್ಯ ಬರೆಯುವುದು ಕೂಡ ಸರಳ ಅಂತ ಅನಿಸ್ತು. ಅಲ್ಲಿವರೆಗೂ ಸ್ವಲ್ಪ ಕಾವ್ಯ ಕಠಿಣದ ಕಾರ್ಯ, ಸರ್ವರಿಗೂ ಬರೆಯೋಕ್ಕಾಗಲ್ಲ ಅನ್ನೋ ಒಂದು ಮನೋಭಾವ ಇತ್ತು. ಆದರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತನೇ ಶತಮಾನದ ಆರಂಭ ಘಟ್ಟದಲ್ಲಿ ಪ್ರಾಸಕ್ಕೆ ತ್ರಾಸ ತಗೊಳ್ಳದೆ ಪ್ರಾಸವನ್ನು ಬಿಟ್ಟು ಬರೆದ ಕವಿಗಳು ಆ ಕಾಲಘಟ್ಟದಲ್ಲಿ ಇದ್ದರು. ಆದರೂ ಕನ್ನಡದ ಕಣ್ವ ಬಿ ಎಂ ಶ್ರೀಯವರು ಇಂಗ್ಲೀಷ್ ಗೀತೆಗಳನ್ನು ಬರೆದರು.
ಭಾವಗೀತೆ ಬಂದು ಇಂಗ್ಲಿಷಿನ ಪ್ರೇರಿತ ಕಾವ್ಯಗಳು ಕೂಡ ಕನ್ನಡದ ಜಾಯಮಾನಕ್ಕೆ ಹೊಂದಿಕೊಂಡು ಅಡಿಗರ ನಂತರ ಪ್ರತಿಯೊಂದು ವಸ್ತುವನ್ನು ನೋಡಿದಾಗೂ ಕೂಡ ಒಂದು ಕಾವ್ಯ ರಚನೆ ಮಾಡಬಹುದು ಅನ್ನೋದನ್ನು ಹೇಳಿಕೊಟ್ರು. ಹಾಗೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ನಂತರ ಈ ಕಡೆಗೆ ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬಂದ ಮೇಲೆ ಕಾವ್ಯ ದಲಿತ ಕಾವ್ಯ ಅಂತ ಅನಿಸ್ಕೊಳ್ತು. ಆ ಮುಂಚೆ ಕೂಡ ದಲಿತ ಕಾವ್ಯ ಇತ್ತು ಅನ್ನೋದನ್ನು ನಾನು ಒಪ್ಪಲೇಬೇಕು. ಕುವೆಂಪು ಅವರು ಬರೀತಾರೆ, ನೂರಾರು ದೇವುಗಳ ನೂಕಾಚೆ ದೂರ ಅಂತ. ನೂರಾರು ದೇವರುಗಳ ನೂಕಾಚೆ ದೂರ ಅಂತ ಕುವೆಂಪು ಬರೀತಾನೆ. ಮತ್ತು ಅದೇ ಕುವೆಂಪು ಅವರೊಂದು ನಾಟಕ ಬರೀತಾರೆ, ಬೆರಳಿಗೆ ಬೆರಳಿಗೆ ಕೊರಳ್ಳಂತ. ಅದು ಕೂಡ ದಲಿತ ಸಾಹಿತ್ಯಕ್ಕೆ ಒಂದು ಮೇರು ಕೊಡುಗೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸಿದ್ಧಲಿಂಗಯ್ಯನವರು ಬರೆದ ಮೇಲೆ ಎಲ್ಲ ಜನಸಾಮಾನ್ಯರು ಕೂಡ ಹೆಚ್ಚು ಹೆಚ್ಚು ಕಾವ್ಯಗಳನ್ನು ಬರೆದಿದ್ರು ಅನ್ನೋದು ಸಹಜ ಸತ್ಯ. ಈ ಕಾವ್ಯದ ಸೊಗಡು ಅಂದರೆ ಕಡಿಮೆಯ ಶಬ್ದಗಳಲ್ಲಿ ಹೆಚ್ಚಿನ ವಿಷಯಗಳನ್ನು, ಅಂದರೆ ಹೋಳಿಗೆಯಲ್ಲಿ ಹೂರಣ ಹೆಚ್ಚು ತುರುಕು ಇಟ್ಟು ಇಡೋದಕ್ಕಿಂತ ಕಡಿಮೆಯ ಹೂರಣವನ್ನು ತುಂಬಿರುವ ಕಡುಬು ಕೊಟ್ಟ ಹಾಗೆ, ಕಡುಬು ಕಡುಬು ಕೊಟ್ಟ ಹಾಗೆ ಈ ಕಾವ್ಯ. ಅಂದರೆ ಹೂರಣನೂ ಸ್ವಲ್ಪ ಇರುತ್ತೆ, ಕಡುಬಿನ ಆಕಾರವೂ ಸಣ್ಣದು, ಕಡುಬಿಗೆ ಬಳಸುವ ಹಿಟ್ಟು ಕೂಡ ಸಣ್ಣದು, ಆದರೆ ಕಡುಬಿನ ರುಚಿ ಹೋಳಿಗೆಗೆ ಸಮಾನವಾದದ್ದು ಅನ್ನೋದನ್ನು ನಾವಿಲ್ಲಿ ನೆನಪಿಟ್ಟುಕೊಂಡು ಕಾವ್ಯದ ಬಗ್ಗೆ ನೋಡೋಣ. ಹಾಗೆ ನಾನು ಈ ಇಪ್ಪತ್ತೊಂದು ಕಾವ್ಯಗಳನ್ನು ಒಂದೊಂದು ವ್ಯಾಖ್ಯದ ಒಂದೊಂದೇ ಸಾಲಿನಲ್ಲಿ ನಾನು ಹೇಳುವ ಪ್ರಯತ್ನ ಮಾಡ್ತೇನೆ. ಈ ಚಾಳಿಸ್ ತೆಗೆದೇ ಇದ್ದರೆ ನಾನು ಕಣ್ಣು ಕಾಣಲ್ಲ, ನಾನು ಓದಬೇಕಾದ್ರೆ ಚಾಳಿಸ್ ತೆಗಿಬೇಕು, ಅದಕ್ಕೆ ತೆಗೆದೆ. ಮೊದಲನೇ ಕಾವ್ಯ ಯೋಗ ದಿನಾಚರಣೆಗಾಗಿಯೇ ಬರೆದದ್ದು ಅಂತ ಅನಿಸ್ತು. ಯೋಗ ದಿನಾಚರಣೆಗಾಗಿಯೇ ಅವರು ಬರೆದಿದ್ದಾರೆ, ಅದು ಸೊಗಸಾಗಿ ಬರೆದಿದ್ದಾರೆ. ಹಾಗೆ ಎರಡನೇ ಕಾವ್ಯ ಅದಿಂದ ಅಹಂ ಅವರಿಗೆ, ಅಕಾರದಿಂದ ಆರಂಭವಾಗುವ ಬದುಕನ್ನು ಅಹಂ ಎನ್ನುವ ನಿಲ್ಲುವಲ್ಲಿ ಅವರು ನಿಲ್ಲಿಸಿದ್ದಾರೆ ಅನ್ನೋದಕ್ಕಿಂತ ಅವರು ಮತ್ತು ಅಲ್ಲಿಂದ ಬದಲಾವಣೆಯ ಬದುಕನ್ನು ಇದೆ ಅನ್ನೋದನ್ನು ಸತ್ಯವನ್ನು ಮರ್ಮವನ್ನು ಮತ್ತೆ ಹೇಳಿದ್ದಾರೆ. ಹಾಗೆ ರೋಹಿಣಿಯವರ ಕಾವ್ಯದಲ್ಲಿ ಭಾವ ತುಂಬಿದ ತಂಬಿಗೆ, ಆ ಕಾವ್ಯದಲ್ಲಿ ಭಾವ ತುಂಬಿದ ತಂಬಿಗೆ, ಆದರೆ ಅದು ತೀರ್ಥ ಅಂದರೆ ಕಾವ್ಯ ಆಗಿಸುವಲ್ಲಿ ಇನ್ನೂ ಸ್ವಲ್ಪ ಮೆರುಗು ತಂದಿದ್ದರೆ ಬಹಳ ಚಂದ ಆಗ್ತಿತ್ತು ಅಂತ ನನಗೆ ಅನಿಸ್ತು. ಅವರು ಕೆ ಎಸ್ ನರಸಿಂಹಸ್ವಾಮಿಯವರ ಕಾವ್ಯಗಳನ್ನು ಮತ್ತೆ ಮತ್ತೆ ಓದಿದರೆ ನಮಗೆ ಅದ್ಭುತವಾದ ಸಿಹಿಯ ನಮಗೆ ಕಡುಬನ್ನು ತಿನ್ನಿಸ್ತಾರೆ ಅಂತ ನನಗನಿಸುತ್ತೆ. ಜಡೆಯಪ್ಪ ಅವರು ಅದ್ಭುತ ಕವಿನೇ. ಅವರು ಅವ್ರು ಬಹಳ ಕಾವ್ಯಗಳನ್ನು ಅದ್ಭುತವಾಗಿ ಬರೆದಿದ್ದಾರೆ. ಅವರ ಅವ್ವನನ್ನು ಕುರಿತು ಬರೀತಾರೆ. ಅವರ ಅವ್ವನನ್ನು ನಾನು ಓದುವಾಗ ನನ್ನ ಕಣ್ಣು ಒದ್ದಾಯಿತು, ನನ್ನ ಅವ್ವ ನೆನಪಾಯ್ತು ಅಂತಂದರೆ ಆ ಕಾವ್ಯದ ಸತ್ವ ತಿಳಿಯುತ್ತೆ. ಇನ್ನು ಕೋಟ್ಯಾಧಿಪತಿಗಳೇ ಅಂತ ಹೇಳಿ ಮುಂದೇನು ಅಂತ ಕೇಳ್ತಾರಲ್ಲ, ನಿಜ, ಮನುಷ್ಯ ಕೋಟಿಗಟ್ಟಲೆ ಗಳಿಸ್ಬೋದು, ಅಬ್ಜಗಟ್ಟಲೆ ಗಳಿಸ್ಬೋದು, ಮುಂದೆ ಮನುಷ್ಯತ್ವ ಇರದೇ ಇದ್ದರೆ ಆ ಕಾವ್ಯ ಅದ್ಭುತವಾಗಿ ಹೇಳಿದೆ. ಮನುಷ್ಯತ್ವ ಇಲ್ಲದೆ ಇದ್ದರೆ ಅಂತ ಪ್ರಶ್ನಾರ್ಥಕ್ಕೆ ಇಟ್ಕೊಂಡು ಒಂದು ಮನುಷ್ಯತ್ವಕ್ಕೆ ನಾಂದಿನೇ ಬೇಕು, ಅದೇ ಇರಬೇಕು ಅನ್ನೋದನ್ನು ಒತ್ತಿ ಹೇಳಿದೆ ಅಂತ ನನ್ನ ಅನಿಸಿಕೆ. ನಾನು ಪ್ರೀತಿಸಿದ ಹುಡುಗಿ, ಲಾಠಿಯವರು ಆ ಲಾಠಿ ತಿರುಗಿಸುವಾಗ ಯಾಕೋ ಸ್ವಲ್ಪ ಸೋತಿದ್ದಾರೆ ಅಂತ ಅನಿಸ್ತು. ಕ್ಷಮೆ ಇರಲಿ ಲಾಠಿಯವರೇ, ನಿಮ್ಮ ಅದ್ಭುತ ಕಾವ್ಯಗಳನ್ನು ನಾನು ಓದಿದ್ದೇನೆ, ಅಲ್ಲಲ್ಲಿ ನಾನು ಓದಿದ್ದೇನೆ. ಇದು ಯಾಕೋ ನನಗೆ ಸರಿ ಅನಿಸ್ ಅನಿಸಿಲ್ಲ ಅಂತ ಅರ್ಥ ಅಲ್ಲ, ಆ ಇನ್ನೂ ಪಳಗಿಸ್ಬೋದಾಗಿತ್ತು ಆ ಕಾವ್ಯವನ್ನು. ನೀವು ಪ್ರೀತಿಯನ್ನು ಅದ್ಭುತವಾಗಿ ವ್ಯಕ್ತಪಡಿಸಿದ್ದೀರಿ, ಅದು ಎರಡು ಮಾತಿಲ್ಲ. ಹೊನ್ನ ಹೊತ್ತಿಗೆ ಅಂತ ಸೋದರಿ ತಾರಾ ಅವರು ಹೇಳಿದ್ದಾರೆ, ಹೊನ್ನ ಹೊತ್ತಿಗೆ ಅಂತ. ಚರಣ, ಮೊಟ್ಟ ಮೊದಲನೇ ಚರಣ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಆದರೆ ಈ ಕಾವ್ಯವನ್ನು ಇನ್ನೊಂದು ಸಾರಿ ಮುರಿದು ಕಟ್ಟಿದರೆ ಸ್ವಲ್ಪ ಸೊಗಸು ಹೆಚ್ಚಾಗಬಹುದು ಅಂತ ನನ್ನ ಅನಿಸಿಕೆ. ಯಾವುದೇ ನಿರ್ಧಾರ ಆ ಕವಿಗೆ ಬಿಟ್ಟದ್ದು.
ಅದು ಕಾವ್ಯ ಅಂತ ಅಲ್ಲ, ಆಗಲಿಲ್ಲ ಅಂತ ಅರ್ಥ ಅಲ್ಲ, ಅದು ಒಳ್ಳೆ ಅದ್ಭುತವಾದ ಕಾವ್ಯ. ಅದು ಮೊದಲನೇ ಚರಣಕ್ಕೆ ಹೊಂದಿಸುವ ಹಾಗೆ, ಆ ಭಾವವನ್ನು ಹಿಡಿದಿಟ್ಟುಕೊಳ್ಳುವ ಹಾಗೆ ಕೆಳಗಿನ ಚರಣಗಳು ಸ್ವಲ್ಪ ಅದಕ್ಕೆ ಸಹಾಯಾರ್ಥವಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ನನಗೆ ಅನಿಸ್ತು, ಸಹಕರಿಸಲಿಲ್ಲ ಅಂತ ಅನಿಸ್ತು. ಅದನ್ನು ಮುರಿದು ಕಟ್ಟಿದರೆ, ಬೇರೆ ಶಬ್ದಗಳನ್ನು ಬಳಸಿ ಮತ್ತೊಂದು ಥರ ಬರೆದರೆ ಅದು ಅದ್ಭುತ ಕಾವ್ಯ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಆ ಭಾವದಲ್ಲಿ ಅದ್ಭುತವಾದ ಭಾವ ಇದೆ ಆ ಕಾವ್ಯದಲ್ಲಿ. ಇನ್ನು ಯಾರೀ ಹುಡುಗಿ ಬೆಡಗಿ, ಗುರು ಮೆಟ್ ನನ್ನ ಗುರುಗಳಾದ ಮೆಟ್ರಿಯವರು ಬರೆದಾರೆ. ಅವ್ರಿಗೆ ವಯಸ್ಸೇ ಆಗೋದಿಲ್ಲ, ಆಗಬಾರದು ಕೂಡ. ಶಬ್ದಗಳ ಕುಣಿಸೋದ್ರಲ್ಲಿ ಗಂಗಾವತಿಯಲ್ಲೇ ಅವರು ಅವಧೂತರು ಮತ್ತು ಬೇಂದ್ರೆಯಂತೆ ಶಬ್ದಗಳನ್ನು ಬಳಸಬಲ್ಲವರಂಥ ಶಕ್ತಿ ಇರೋರು. ನಿಗೂಢವಾಗಿ ಬರೆಯಬಲ್ಲ ಅವಧೂತರು ಕೂಡ ಅವರು ಹೌದು. ಶಬ್ದಗಳನ್ನು ಕುಣಿಸುತ್ತಾ ಬರೆಯುವಂತಹ ಕವಿನೂ ಅವರು ಹೌದು. ಅವರು ಬಹಳ ಚೆನ್ನಾಗಿ ಬರೆದಿದ್ದಾರೆ. ಅವರ ಕಾವ್ಯವನ್ನು ಮತ್ತು ನಾನು ಓದಿ ತಣಿಯುತ್ತೇನೆ ಅಷ್ಟೇ. ಹಾಗೆ ಮುಖವಾಡ ತೆರೆದು ನೋಡುವ ಪ್ರಯತ್ನ ಬಹಳ ಸೊಗಸಾಗಿದೆ. ಯಾಕಂದರೆ ಯಾವುದನ್ನಾದರೂ ತೆರೆದು ನೋಡಬಹುದು ನಾವು. ಈ ಮುಖವಾಡನ್ನು ತೆರೆದು ನೋಡೋದು ಬಹಳ ಧೈರ್ಯ ಬೇಕು. ಇವರು ಆ ಮುಖವಾಡನ್ನು ತೆರೆದು ನೋಡುವ ಪ್ರಯತ್ನ ಮಾಡಿದ್ದಾರೆ, ಬಹಳ ಸೊಗಸಾಗಿದೆ. ಹಾಗೆ ನಾನು ನಿನ್ನಂತೆ ಅಪ್ಪನಾಗಲೇ ಇಲ್ಲ. ಹೌದು, ಹೆಣ್ಣು ಅಪ್ಪನಾಗೋದಿಲ್ಲ ಅಂತ ಅರ್ಥ ಅಲ್ಲ. ಶ್ರೀಮತಿ ಕವಿತಾ ವಿರೂಪಾಕ್ಷಪ್ಪರವರು ಬಹಳ ಸೊಗಸಾಗಿ ಬರಕೊಂಡಿದ್ದಾರೆ, ಬರೆದಿದ್ದಾರೆ. ತಮ್ಮ ಭಾವವನ್ನು ಅದರಲ್ಲಿ ಬಹಳ ಸೊಗಸಾಗಿ ಹೇಳಿದ್ದಾರೆ. ಆದರೆ ಇವರು ಅಪ್ಪನಾಗಲಿಲ್ಲ ಅನ್ನೋದು ಅಪ್ಪನಂತೆ ಆಗಲಿಲ್ಲ ಅಂತ ಹೇಳಿ ಬರೆದಿದ್ರೆ ಅದೊಂದು ಅರ್ಥವತ್ತಾಗ್ತಿತ್ತು ಅಂತ ನನ್ನ ಅನಿಸಿಕೆ. ಯಾಕಂದರೆ ಅಪ್ಪ ಆಗೋದು ಬಹಳ ಕಷ್ಟ. ಮನುಷ್ಯ ಅವ್ವ ಆಗಬಹುದು, ಅವ್ವ ಆಗಿಬಿಡ್ತಾನೆ ಅವನು. ಯಾಕಂದ್ರೆ ಅಂತಃಕರಣದ ಮನಸ್ಸು ಅವ್ವನದೇ. ಆದರೆ ಅಪ್ಪ ಅಂತಃಕರಣದ ಜೊತೆಗೆ ಕಾಠಿಣ್ಯ ಪಡೆದಿರ್ತಾನಲ್ಲ, ಆ ಕಠಿಣ ಮತ್ತು ಅಂತಃಕರಣ ಮೇಳೈಕೆ ಇರೋದೇ ಅಪ್ಪನಲ್ಲಿ. ಅದಕ್ಕೆ ನಾವು ಅಪ್ಪ ಆಗೋದು ಯಾವಾಗಂದರೆ ಅಪ್ಪ ಮೌನ ಆದಾಗ, ನಮ್ಮ ಮಗ ನಮ್ಮಂತೆ ಸಿಡಿದು ಮಾತಾಡಿದಾಗ. ಇದು ಸತ್ಯ. ಈ ಕಾವ್ಯದಲ್ಲಿ ಅದು ಸೊಗಸಾಗಿ ಮೂಡಿ ಬಂದಿದೆ. ನನಗೆ ನನ್ನಪ್ಪ ನನ್ನ ಅನ್ನಿಸಿತು ಅಂತ ಹೇಳಿದರೆ ಸಹಜವಾದಂಥ ನನ್ನ ಅನಿಸಿಕೆ. ಹಾಗೆಯೇ ಮುದ್ಲಾಪುರವರು ಬರೀತಾರೆ, ದೇವರ ಆಟ.
ಪ್ರಾಸಬದ್ಧವಾಗಿ ಬಂದಿದೆ ಈ ಕಾವ್ಯ. ಆದರೆ ಅವರು ಕಾವ್ಯ ಬರೆದಾದ್ಮೇಲೆ ಆ ಕಾವ್ಯದ ಬಗ್ಗೆ ಶುಭ ನುಡಿ ಅಂತ ಬರೆಯೋದನ್ನು ಬಿಟ್ಟರೆ ಆ ಕಾವ್ಯಕ್ಕೊಂದು ಇರೋ ಅರ್ಥ ಎಲ್ಲರನ್ನೂ ಸೆಳಿತೈತೆ ಅಂತ ನನಗನ್ನಿಸುತ್ತೆ. ಯಾಕಂದರೆ ಕಾವ್ಯ ನಾವು ಬರಿಬೇಕಷ್ಟೇ, ನಮ್ಮ ಕೆಲಸ ಅಲ್ಲಿ ಮುಗೀತು. ಅದರ ಒಳಾರ್ಥ ಏನು ಅಂತ ಹೇಳೋ ಅವಶ್ಯಕತೆ ನನಗಿಲ್ಲ ಅಂತ ಅನಿಸುತ್ತೆ. ನಾನಲ್ಲಿ ಹೇಳೋದಿಲ್ಲ, ಹಾಗೆ ತಾವು ಹೇಳಬೇಡಿ ಅಂತ ನನ್ನ ಸವಿನಯದ ಪ್ರಾರ್ಥನೆ. ಬೇಕಾಗಿಲ್ಲ, ಶುಭ ನುಡಿ ಅವಶ್ಯಕತೆ ಇಲ್ಲ ಅಂತ ಅನಿಸ್ತು. ಆ ಕಾವ್ಯ ಸೊಗಸಾಗಿದೆ. ಹಾಗೆ ಇಲ್ಲೊಂದು ಕವನ ಅಂತ ಬರೆದು ಕೆಳಸಾಲಿನಲ್ಲಿ ಹೆಣ್ಣು ಅಂತ ಬರೆದರು. ಆ ಕಾವ್ಯ ಕಾವ್ಯವಾಗಿದೆ, ಇಲ್ಲ ಅಂತಲ್ಲ, ಆದರೆ ಅದು ಸ್ಲೋಗನ್ ಇದ್ದಂತೆ ಇದೆ. ಇದನ್ನು ಗದ್ಯಕ್ಕೆ ಒಗ್ಗಿಸಿ ಬರೆದ್ರೆ ಅದ್ಭುತವಾದ ಗದ್ಯ ಆಗೋ ಚಾನ್ಸ್ ಇದೆ. ದಯವಿಟ್ಟು ಈ ಈ ಕಾವ್ಯವನ್ನು ಗದ್ಯ ಆಗಿಸ್ರಿ ಅಂತ ಹೇಳಿದರೆ ನನ್ನಲ್ಲಿ ನನ್ನ ಒಂದು ಭಿನ್ನಹ. ಅಥವಾ ಇದನ್ನು ಇರಲಿ, ನಾನು ಇದು ಬೇಡ ಅಂತ ಅನ್ನಲಿಲ್ಲ, ಇದು ಕಾವ್ಯ ಇರಲಿ, ಗದ್ಯ ಆಗಿಸ್ರಿ, ಇದು ಸ್ಲೋಗನ್ ಗದ್ಯ ಬಹಳ ಚಂದ ಇದೆ ವಿಷಯ, ಈ ವಿಷಯನ ಹಿಗ್ಗಿಸಿ ಬರೀರಿ, ಒಂದು ಕಾವ್ಯ ಒಂದು ಆಗುತ್ತೆ. ಇದು ಕಡುಬಿದ್ದದ್ದನ್ನು ಹೋಳಿಗೆ ಮಾಡ್ರಿ ಅಂತ ನಾನು ಹೇಳ್ತಾ ಇದ್ದೀನಿ, ನಿಮ್ಮಿಷ್ಟ. ಹಾಗೆ ಸತ್ಯದ ಹುಡುಕಾಟದಲ್ಲಿ ತಾಯಿ ಎಲ್ಲೋ ಹೋಗ್ತಾರೆ, ಎಲ್ಲೋ ಬರ್ತಾರೆ. ಅವರು ಸತ್ಯದ ಹುಡುಕಾಟ ಇನ್ನೂ ಮುಗಿದಿಲ್ಲ ಅಂತ ಅನಿಸುತ್ತೆ. ಅವರು ಅದ್ಭುತವಾದ ಹುಡುಕಾಟ ಮಾಡಿದರೆ ಆ ಕಾವ್ಯ ಸೊಗಸಾಗಿದೆ. ಹೆತ್ತವರು ದೈವಿ ಸ್ವರೂಪ. ಇಲ್ಲಿ ಭಾವದ ಕೊರತೆ ಬಹಳ ಇದೆ. ಈ ಕಾವ್ಯದಲ್ಲಿ ಭಾವಕ್ಕೆ ಕೊರತೆ ಇಲ್ಲ, ಬಹಳ ಅದ್ಭುತವಾದ ಕೊರತೆ ಇದೆ, ಅದು ತುಂಬಿ ನಿಂತಿದೆ. ಆದರೆ ಆ ಮನದಾಳದ ಭಾವವನ್ನು ಬಳಸ್ಕೊಳ್ಳೋಕ್ಕೆ, ಶಬ್ದಗಳಲ್ಲಿ ಹಿಡಿದಿಡೋದಕ್ಕೆ ಸ್ವಲ್ಪ ಇದು ಹಿಂಜರಿಕೆ ಇದೆ ಏನು ಅಂತ ನನಗೆ ಅನಿಸ್ತಾ ಇದೆ. ದಯವಿಟ್ಟು ಮತ್ತು ಇದನ್ನೊಂದು ಸತಿ ಮುರಿದು ಕಟ್ಟ್ರಿ. ಇದು ಅದ್ಭುತ ಕಾವ್ಯ. ಡಾಕ್ಟರ್ ಷಣ್ಮುಖಪ್ಪ ಸ್ವಾಮಿ ಕಡ್ಡಿಪುಡಿಯವರು ಅಪ್ಸರೆ ಅಂತ ಹೇಳ್ತಾ ಹೇಳ್ತಾ ತಮ್ಮ ಮನದನ್ನೆಯನ್ನು, ತಮ್ಮ ಹೆಂಡತಿಯನ್ನು ಬಹಳ ಅದ್ಭುತವಾಗಿ ಹೋಲಿಕೆ ಮಾಡ್ತಾರೆ. ಅವರ ಹೋಲಿಕೆಯನ್ನು ನೋಡಿದಾಗ ಅವರ ಯೌವನಾವಸ್ಥೆ ಸದಾಕಾಲ ಚಿರಕಾಲ ಹೇಗೆ ಇರಲಿ, ಇಂತಹ ಕಾವ್ಯಗಳು ಅವರು ಬರಲಿ ಅಂತ ನನಗೆ ಆಶಿಸ್ತೇನೆ.
ನಿನ್ನೊಲವ ಕಾಯ್ದು ಅಂತ ತಳ್ಳಿಯವರು ಹೇಳ್ತಾರೆ. ತಳ್ಳಿಯವರ ಕಾವ್ಯಗಳನ್ನು ಓದುವಕಾದ್ರೆ ಒಂದು ಸೊಗಸಿರುತ್ತೆ. ಇದು ಕೂಡ ಹಾಗೇ ಇದೆ. ಕಾಯುವಿಕೆಯ ಕಾತರ ಇದೆಯಲ್ಲ, ಪ್ರತಿಯೊಬ್ಬರಲ್ಲೂ ಇರುತ್ತೆ. ಇದು ವಯಸ್ಸು ಆಗದ ಸತ್ಯ, ವಯಸ್ಸೇ ಆಗೋದಿಲ್ಲ. ಕಾವಿ ಕಾಯುವಿಕೆಯ ಕಾತರತೆಗೆ ವಯಸ್ಸೇ ಆಗೋದಿಲ್ಲ. ಅದಕ್ಕೆ ತಳ್ಳಿಯವರೇ ಸಾಕ್ಷಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇನ್ನು ನಾಲಿಗೆಯ ಜಾಣ್ಮೆ, ಶ್ರೀಮತಿ ಶೋಭಾ ಗೌಡವರು ಹೇಳ್ತಾರೆ ನಾಲಿಗೆಯ ಜಾಣ್ಮೆ ಅಂತ. ಹೌದು, ಆ ಮೂವತ್ತೆರಡು ಅಲ್ಲದೆ ಆ ಇಡೀ ಮೂವತ್ತೆರಡು ಹಲ್ಲುಗಳಲ್ಲಿ ಆ ಒಂದು ನಾಲಿಗೆ ಹೇಗೆ ಬದುಕುತ್ತೆ. ಹೀಗೆ ಈಗ ನಾನು ಈ ಸತ್ಯದಲ್ಲಿ ಕೂಡ, ಈ ಕ್ಷಣದಲ್ಲೂ ಕೂಡ ನಾನು ಜಾಣ್ಮೆಯಿಂದ ಮಾತಾಡ್ತಾ ಇದ್ದೀನಿ ಅಂದರೆ ಆ ಮಾತಿಗೆ ನಾಲಿಗೆಯೇ ಸಾಕ್ಷಿ, ನಾಲಿಗೆಯ ಕೆಲಸನೇ ದೊಡ್ಡದು, ಹಲ್ಲಿನದಲ್ಲ. ಹಲ್ಲು ಅಡ್ಡ ಬರುತ್ತೆ ಅನ್ನೋದನ್ನು ನಾನು ಒಪ್ತಾ ಅವರು ನಾಲಿಗೆಯ ಜಾಣ್ಮೆಯನ್ನು ಭಾಳ ಸೊಗಸಾಗಿ ಕಟ್ಟಿಕೊಟ್ಟಿದ್ದಾರೆ ಅಂತ ನಾನು ನೆನಿತೇನೆ. ನವರಂಗದ ಆಟ ತೇಜಸ್ವಿನಿ ಸುನೀಲ್ ಅವರು ಬರೀತಾರೆ. ಬದುಕೇ ಒಂದು ರಂಗನಾಟ, ಬದುಕೇ ಒಂದು ರಂಗದಾಟ, ರಂಗಿನ ಆಟ. ಅಂದರೆ ರಂಗದ ಆಟ ಮತ್ತು ರಂಗಿನ ಆಟ ಎರಡೂ ಕೂಡ ಬದುಕೆ. ಅವರು ಸತ್ಯ ಹೇಳಿದ್ದಾರೆ, ಕಾವ್ಯ ಸೊಗಸಾಗಿದೆ. ಮಳೆ ಅನ್ನೋದನ್ನು ಬಹಳ ಚಂದವಾಗಿ ಕಲಾ ಅವರು, ತಾಯಿ ಕಲಾ ಅವರು ಹೇಳಿದ್ದಾರೆ. ಮಳೆ ಬಂದಾಗೊಮ್ಮೆ ಅವರಲ್ಲಿ ಕಾವ್ಯ ಹುಟ್ಟುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಮಲೆನಾಡಿನ ಹಾಗೆ ನನ್ನ ಕಾರಟಿಗೆಯಲ್ಲೂ ಕೂಡ ಮಳೆ ಬರ್ತಾನೆ ಇರಲಿ, ಅವರಲ್ಲಿ ಕಾವ್ಯ ಹುಟ್ಟುತ್ತಾನೆ ಇರಲಿ ಅಂತ ನಾನು ಆಶಿಸ್ತೇನೆ. ಇನ್ನು ಆನಂದರಾಮ ಅಂದರೆ ಶ್ರೀರಾಮನ ನೆನೆಯುವ ಒಂದು ಕಾವ್ಯ. ರಾಮನನ್ನು ನೆನೆದು ಅದ್ಭುತವಾದ ಗದ್ಯಗಳು ಬಂದಿದ್ದಾವೆ, ಪದ್ಯ ಬಂದಿದ್ದಾವೆ, ಪುರಾಣ ಎಲ್ಲ ಬಂದಿದ್ದಾವೆ, ಮಹಾಕಾವ್ಯನೇ ಇದೆ. ಅದರಲ್ಲಿ ಇದು ಒಂದು ಅಂತ ಅನಿಸಿದರೆ ತಪ್ಪಾಗಲಿಕ್ಕಿಲ್ಲ. ಇದರಲ್ಲೂ ಕೂಡ ಒಂದು ಭಾವಾತ್ಮಕವಾದ ಹೇಳಿಕೆ ಇದೆ ಮತ್ತು ರಾಮನ ಮೇಲೆ ಭಕ್ತಿ ಮತ್ತು ಪ್ರೀತಿ ಇದೆ ಅಂತ ಹೇಳಬಹುದಾಗಿದೆ. ಇನ್ನು ಬಡವ ಬಲ್ಲಿದ, ಬಡವನಾದರೆ ಅನ್ನೋ ನಾನು ಹೇಳು ಸಖಿ ಅನ್ನೋದನ್ನು ನನಗೆ ಬಹಳ ನೆನೆಸ್ತು. ಕೈ ತುತ್ತು ನೀಡುವೆ ಅನ್ನೋ ಕಾವ್ಯ ನಮ್ಮ ಹಳೆಯ ಒಂದು ಅದ್ಭುತ ಕವಿ ಹೇಳ್ತಾನೆ.
ಹಾಗೆ ಬಡವನೇನು ಭಯಪಡಬೇಕಾ ಅನ್ನೋದನ್ನು ಮತ್ತು ಬಲವನೇನು ಅಬಲ ಅಲ್ಲ ಅನ್ನೋದನ್ನು ಅವರು ಅದ್ಭುತವಾಗಿ ಬರೆದಿದ್ದಾರೆ. ಆದರೆ ಅವರು ಒಂದು ನುಡಿಗಟ್ಟಿನ ನಂತರ ಕಂಸದಲ್ಲಿ, ಅಂದರೆ ಬ್ರ್ಯಾಕೆಟ್ನಲ್ಲಿ, ಕಂಸ ಅಂದರೆ ಬ್ರ್ಯಾಕೆಟ್, ಆ ಬ್ರ್ಯಾಕೆಟ್ನಲ್ಲಿ ಯಾಕೆ ಮತ್ತೆ ಬಡವ ಅಂತ ಬರೆದ್ರು ನನಗೆ ಅದು ಅರ್ಥ ಆಗಲಿಲ್ಲ. ಅದು ಅವರಿಗೆ ಬಿಟ್ಟದ್ದು, ಅದನ್ನು ತೆಗೆದ್ರೆ ಚಂದ ಅಂತ ನನಗನಿಸ್ತು. ಅದು ಅವರಿಗೆ ಬಿಟ್ಟಂತಹ ವಿಷಯ, ಅವರು ಹೇಗೆ ಬಳಸ್ಕೋತಾರೆ ಬಳಸ್ಕೊಳ್ಳಿ, ಶರಣು. ಇನ್ನು ಭೂಮಿ ಅಂತ ನಾಗರತ್ನ ಚೇಗೂರವರು ಬರೀತಾರೆ. ಅಂತ ಅದ್ಭುತವಾದ ಕಾವ್ಯ ಬರೆದಿದ್ದಾರೆ. ಅಂದರೆ ಇದು ಭೂಮಿಯ ಅಂತರಾಳ ಮತ್ತು ಅಂತಃಶಕ್ತಿಯನ್ನು ಬಹಳ ಸೊಗಸಾಗಿ ಹಿಡಿದಿದ್ದಾರೆ. ಆ ಭೂಮಿಗಿರೋ ತಾಳ್ಮೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಬರಬೇಕು ಅನ್ನೋ ಒಂದು ಅವರ ಆಶಯ ಆ ಕಾವ್ಯದಲ್ಲಿದೆ ಅಂತ ನನಗನಿಸ್ತು. ಆ ಕಾವ್ಯ ಕೂಡ ಬಹಳ ಸೊಗಸಾಗಿದೆ ಅಂತ ನನಗೆ ಶರಣು ಅಂತ ಹೇಳ್ತೀನಿ ನಾನು. ಹಾಗೆ ಕರುಳು, ವಾಣಿ ಶಿವಕುಮಾರ್ ಅವರು ಬರೀತಾರೆ, ಹಡದ ತಾಯಿಗೆ ಯಾರೂ ಸಾಟಿ ಅಲ್ಲ, ಅದೇ ಕರುಳು. ಆ ಕರುಳು ಕತ್ತರಿಸಿಕೊಂಡು ಬರೋದೇ ಕೂಸು, ಅದು ತಾಯಿನೇ. ಆ ತಾಯಿಗೆ ನಾವು ಏನು ಕೊಟ್ಟರೂ ಕೂಡ ಸಾಟಿ ಅಲ್ಲ ಅನ್ನೋದು ಈ ಕಾವ್ಯದಲ್ಲಿ ಒಂದು ಸೊಗಸಾಗಿ ಹೇಳಿದ್ದಾರೆ ಅಂತ ಹೇಳಿದರೆ ಅದು ಸೊಗಸೆ ಅಷ್ಟೆ, ಬೇರೆ ನಿನ್ನೆ ಅಲ್ಲ. ಇನ್ನು ಇಪ್ಪತ್ತೈದನೇ ಕವನವಾಗಿ ಬಂದಂತಹ ಕಾವ್ಯ ತಲೆಬರಹ ಬಹಳ ದೊಡ್ಡದಾಯಿತು. ಬಾಲ್ಯ ನೆನೆಸು ನೆನೆಸುವ ಅಭಿಭಕ್ತಿ ಕುಟುಂಬ. ಕಾವ್ಯ ಕಡಿಮೆ ಶಬ್ದಗಳಲ್ಲಿ ಹೇಳಬ ಹೇಳಬೇಕಾದಂತಹ ಒಂದು ಕಾವ್ಯ ತಲೆಬರಹನೇ ಅತಿ ಶಬ್ದ ಆಗಿಬಿಟ್ರೆ, ಅತಿ ಹೆಚ್ಚು ಶಬ್ದಗಳಾಗಿಬಿಟ್ರೆ ಅದು ಕಾವ್ಯಕ್ಕೆ ಸೊಗಸು ಹೋಗುತ್ತೆ. ದಯವಿಟ್ಟು ಕ್ಷಮಿಸಿ, ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಕಾವ್ಯದ ತಲೆಬರಹ ಅಂದರೆ ಶೀರ್ಷಿಕೆ ಯಾವಾಗಲೂ ಬಹಳ ಚಿಕ್ಕದಾಗಿ ಚೊಕ್ಕವಾಗಿದ್ದರೆ ಆ ಕೆಳಗಿನ ಕಾವ್ಯ ಕುತೂಹಲ ಹುಟ್ಟುತ್ತೆ. ಒಂದೇ ಶಬ್ದದಲ್ಲಿದ್ದಂತು ಅಥವಾ ಎರಡನೇ ಶಬ್ದ ಎರಡನೇ ಶಬ್ದದಲ್ಲಿದ್ದರೆ ಆ ಕಾವ್ಯದ ಕೆಳಗೇನಿದೆ, ಆ ಶೀರ್ಷಿಕೆಯ ಕೆಳಗೆ ಕಾವ್ಯ ಹೇಗಿದೆ ಅನ್ನೋದನ್ನು ನಾವು ಹುಡುಕ್ತಾ ಹೋಗ್ತೀವಿ ಅಂತ ಅನಿಸುತ್ತೆ. ಹಾಗಿರಬೇಕು ಶೀರ್ಷಿಕೆ. ಇವರು ಹೇಳೋಕೆ ಆರಂಭಿಸಿದಾಗ ಅಭಿವ್ಯಕ್ತಿಯ ಭಾವ ಮುಂದೆ ಮಂದ ಆಗ್ತಾ ಸಾಗ್ತಾ ಇದೆ. ಅವರು ಹೇಳೋದು ಇನ್ನೂ ಇತ್ತು ಏನೋ, ಅಥವಾ ಇನ್ನೂ ನಿಗೂಢ, ಇನ್ನೂ ಒಳಾರ್ಥಗಳನ್ನು ಬಳಸಿಕೊಂಡು ಹೇಳ್ಬೋದಾಗಿತ್ತೇನೋ ಅಂತ ನನಗನಿಸ್ತು. ಇದಿಷ್ಟು ಈ ಕಾವ್ಯವನ್ನು ಓದುವ ಒಂದು ಸಿಹಿ ಊಟ ಉಣಿಸಿದ್ದಕ್ಕೆ ತಮ್ಮೆಲ್ಲ ಇಪ್ಪತ್ತೈದು ಜನಗಳಿಗೂ ಶರಣು ಶರಣಾರ್ಥಿಗಳು. ಹಾಗೆ ಈ ಕಾವ್ಯವನ್ನು ನಾವು ಬರಿಬೇಕು ಅಂತ ಅಂದ್ಕೊಂಡಿರೋ ನನ್ನಿಂದ ಹಿಡಿದು ಎಲ್ಲರೂ ಮತ್ತೆ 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 ಕಾವ್ಯಗಳನ್ನು ಓದುತ್ತಾ ಓದುತ್ತಾ ಹೋದಾಗ ಮಾತ್ರ ನಾವು ಅದ್ಭುತವಾದ ಕಾವ್ಯಗಳನ್ನು ಕಟ್ಟೋಕೆ ಸಾಧ್ಯ. ಓದದೆ ಬರೆಯೋಕೆ ಸಾಧ್ಯ ಇಲ್ಲ, ಬರೆಯದೆ ಓದೋಕೆ ಸಾಧ್ಯ ಇಲ್ಲ, ಬರೆದಿದ್ದಿದ್ರೆ ಮಾತ್ರ ಓದೋಕೆ ಸಾಧ್ಯ. ಹಾಗೆ ನಾವು ಕಾವ್ಯಗಳನ್ನು ಓದಬೇಕು. ಎಲ್ಲೋ ಒಂತಲ್ಲಿ ಕೆಲವೊಬ್ರು ಹೇಳ್ತಿದ್ರು, ಹಳೆಯ ಕಾವ್ಯಗಳನ್ನು ಓದದೆ ನಾವು ಏನಾದ್ರೂ ಬರೆಯೋಕೆ ಸಾಧ್ಯನಾ ಅಂತ. ಇಲ್ಲ, ಅದನ್ನು ನಾನು ಒಪ್ಪೋದಿಲ್ಲ ಕೂಡ. ಎಲ್ಲ ರಾಮಾಯಣದ ಕಾವ್ಯಗಳನ್ನು, ಎಲ್ಲ ಪಂಪ ಬರೆದದ್ದು, ರನ್ನ ಬರೆದದ್ದು ಎಲ್ಲವನ್ನೂ ಓದಬೇಕು ಅಂತಿಲ್ಲ. ಆದರೆ ನಮ್ಮ ಜನಪದ ಸಾಹಿತ್ಯದ ತಾಯಿ, ಜನಪದ ಸಾಹಿತ್ಯದ ರೈತ ತಂದೆ, ಅವರೇನು ಕಾವ್ಯ ಕಟ್ಟಿಕೊಟ್ಟಿದ್ದಾರಲ್ಲ ಜನಪದ ಸಾಹಿತ್ಯ, ಅವರೆಲ್ಲೂ ಓದಲಿಲ್ಲ. ಆದರೆ ಅವರು ಯಾವುದಾದ್ರೂ ಪುಣ್ಯಕ್ಷೇತ್ರಗಳಲ್ಲಿ ಹೋದಾಗ, ಪುರಾಣಗಳಲ್ಲಿ ಹೋದಾಗ, ಅಥವಾ ಕಾವ್ಯ ಪಠಣ ಇದೆ ಅಂತ ಅನಿಸಿದಾಗ, ಎಲ್ಲರೂ ಇದ್ದಾಗ ಅವ್ರು ಹೋಗ್ತಿದ್ರು ಅಲ್ಲಿಗೆ. ಅವರು ಗ್ರಹಿಸುವಿಕೆ ಅಂದರೆ ಗ್ರಾಸ್ಪಿಂಗ್ ಹೇಗಿರ್ತಿತ್ತು ಅಂತ ಕೇಳಿದ್ರೆ, ಅವರು ಹೊರಗೆ ಬಂದಾಗ ತಮ್ಮದನ್ನು ಏನಾದರೂ ಅಭಿವ್ಯಕ್ತಪಡಿಸಬೇಕು ಅಂತ ಅನ್ಕೊಂಡಾಗ ಅವರು ಒಳ್ಳೆಯ ಕಾವ್ಯಗಳ ಮೂಲಕ ಅಭಿವ್ಯಕ್ತಿಸ್ತಿದ್ರು ಅಂದರೆ ಅದು ತಪ್ಪಲ್ಲ. ಅಂದರೆ ನಮ್ಮಲ್ಲಿ ಗ್ರಹಿಕೆ ಇರದೇ ಇದ್ದರೆ ನಾವು ಕೊಡೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಮನುಷ್ಯನಿಗೆ ಏನಾದರೂ ಮಾಡಬೇಕು ಅಂದಾಗ ಶಕ್ತಿ ಬೇಕು, ಮೆದುಳಿನಲ್ಲಿ ಯುಕ್ತಿ ಬೇಕು, ದೈಹಿಕವಾಗಿ ಶಕ್ತಿ ಬೇಕು, ಮೆದುಳಿನ ಯುಕ್ತಿ ಬೇಕು, ಬರಹದ ಬರೆಯುವಾಗ ನಮ್ಮ ಭಾವ ತುಂಬಿರಬೇಕು. ಈ ಮೂರು ಕಾರ್ಯಗಳಿಗೆ ನಮಗೆ ಆಗಬೇಕಾದದ್ದು ಏನು? ಓದುವಿಕೆ ಅಥವಾ ಹೇಳಿದ್ದನ್ನು ಕೇಳಿ ಗ್ರಹಿಸುವಿಕೆ. ಈ ಎರಡರಲ್ಲಿ ಒಂದು ಇದ್ದರೂ ಕೂಡ ನಾವು ಬರೀಬಲ್ಲೆವು. ಎರಡು ಇದ್ದರೆ ಅದ್ಭುತ ಕಾವ್ಯವನ್ನು ಬರೀಬಲ್ಲೆವು ನಾವು.
ಯಾಕಂದರೆ ಸರ್ವಜ್ಞ ಒಂದು ಕಡೆ ಹೇಳ್ತಾನೆ, ಸರ್ವರೊಳಗೊಂದು ನುಡಿ ಒಂದೊಂದು ಕಲಿತು ನಾನು ಸರ್ವಜ್ಞನಾದೆ ಅಂತ. ನೋಡಿ, ಸರ್ವಜ್ಞನೇ ಅದ್ಭುತ ಕವಿ ಅಂತ ನಾವು ಹೇಳ್ತೀವಿ. ಅವನು ಹೇಳಿದಂಥ ಅದೇನಂತ ಅವನು ಹೇಳಲಾರ್ದಂಥ ವಿಷಯಗಳೇ ಇಲ್ಲ. ಆದರೂ ಅವನು ಹೇಳ್ತಾನೆ, ಅವನೇ ಹೇಳ್ಕೊತಾನೆ, ಸರ್ವರೊಳಗೆ ಒಂದೊಂದು ನುಡಿಯನ್ನು ಕಲಿತು ನಾನು ಸರ್ವಜ್ಞನಾದೆ ಅಂತ. ಅದನ್ನು ನಾವು ಪಾಲಿಸಬೇಕು ಅಂತ ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ. ನನ್ನ ಅನಿಸಿಕೆ ನೇರವಾಗಿದ್ದರೆ ಎಲ್ಲ ಕವಿಗಳಲ್ಲಿ ಒಂದು ಸಣ್ಣ ವಿನಂತಿ, ಮನ್ನಿಸ್ರಿ, ನಾನು ಕೂಡ ನಿಮ್ಮೊಂದಿಗೆ ಬೆಳೆಯುತ್ತಿರುವ ಸಸಿ. ನಾನೇನು ಅದ್ಭುತ ಕವಿ ಅಲ್ಲ ಅಥವಾ ವಿಮರ್ಶಕನಲ್ಲ. ನಾನು ನಿಮ್ಮೊಂದಿಗೆ ಬೆಳೆಯುತ್ತಿರುವ ಸಸಿ, ಫಲವನ್ನು ಕೊಡಬೇಕಾದಂತಹ ಸಸಿ. ನನಗೂ ನೀರುಣಿಸ್ರಿ, ನನಗೂ ಗೊಬ್ಬರ ಕೊಡ್ರಿ, ನನ್ನೊಂದಿಗೆ ನಿಮ್ಮೊಂದಿಗೆ ನನ್ನನ್ನು ಬೆಳೆಸ್ರಿ ಅಂತ ಹೇಳ್ತಾ ನಾವು ಸರ್ವಜ್ಞನಂತೆ ಬೆಳೆಯೋಣ ಅಂತ ಮತ್ತೊಮ್ಮೆ ಹೇಳ್ತಾ ಶರಣು ಶರಣಾರ್ಥಿಗಳೊಂದಿಗೆ ಮುಗಿಸ್ತೇನೆ. ಶರಣು ಶರಣಾರ್ಥಿ.